ನಮಸ್ಕಾರ. ಇವತ್ತು ನಾವು ಹತ್ತಿ ಬೆಳೆಗಾರರಿಗೆ ದೊಡ್ಡ ತಲೆನೋವಾಗಿರೋ ಒಂದು ಗಂಭೀರ ಸಮಸ್ಯೆ ಬಗ್ಗೆ ಮಾತಾಡೋಣ. ಅಂದ್ರೆ ಇಡೀ ಬೆಳೆಗೆ ಕೊಳ್ಳಿ ಇಟ್ಟು ಅದರ ಮೌಲ್ಯವನ್ನೇ ಪೂರ್ತಿ ಹಾಳ್ ಮಾಡಬಲ್ಲಂತ ಒಂದು ಸಮಸ್ಯೆ ಇದು. ನೋಡೋಕೆ ಎಲ್ಲವೂ ಸರಿಯಾಗಿದೆ ಅಂತಾನೆ ಅನ್ಸುತ್ತೆ ಅಲ್ವಾ? ಆದ್ರೆ ಸ್ವಲ್ಪ ಹತ್ತಿರದಿಂದ ನೋಡ್ದಾಗ ಒಂದು ದೊಡ್ಡ ಸಮಸ್ಯೆ ಕಣ್ಣಿಗ್ ಬೀಳುತ್ತೆ. ಏನದು? ಈ ಹತ್ತಿಯ ಮಾರ್ಕೆಟ್ ಬೆಲೆಯನ್ನೇ ಕೆಳಗಿಳಿಸ್ತಾ ಇರೋದು ಯಾವುದು? ಬನ್ನಿ, ಈ ರಹಸ್ಯ ಏನು ಅಂತ ಪತ್ತೆ ಮಾಡೋಣ. ನೋಡಿ, ಈ ಸಮಸ್ಯೆಯ ಅತಿದೊಡ್ಡ ಗುರುತು ಆ ಕೀಟ ಅಲ್ಲ, ಬದಲಿಗೆ ಹತ್ತಿ ನಾರಿನ ಮೇಲೆ ಕಾಣ್ತಾ ಇರೋ ಈ ಕಲೆ. ಈ ಹಳದಿ ಕಂದು ಬಣ್ಣದ ಕಲೆ ಇದೆಯಲ್ಲ, ಇದೇ ಹತ್ತಿಯನ್ನ ಮಾರಾಟಕ್ಕೆ ಯೋಗ್ಯವಲ್ಲದ ಹಾಗೆ ಮಾಡೋದು. ಸರಿ, ಹಾಗಾದ್ರೆ ಈ ಹಾನಿಗೆ ಕಾರಣ ಯಾರು, ಆ ಅಪರಾಧಿ ಯಾರು ಅಂತ ಕಂಡುಹಿಡಿಯೋಣ ಬನ್ನಿ. ಈ ಕೀಟದ ಹೆಸರೇ ಕೆಂಪು ಹತ್ತಿ ತಿಗಣೆ. ಇದನ್ನ ಕಾಟನ್ ಸ್ಟೇನರ್ ಅಂತಾನೂ ಕರೀತಾರೆ. ಅಂದ್ರೆ ಹತ್ತಿಗೆ ಕಲೆ ಮಾಡುವ ಕೀಟ ಅಂತ. ಯಾಕಂದ್ರೆ ನಾವು ಸ್ವಲ್ಪ ಹೊತ್ತಿನ ಮುಂಚೆ ನೋಡಿದ್ವಲ್ಲ ಆ ಕಲೆ, ಅದಕ್ಕೆ ಇದೇ ನೇರ ಕಾರಣ. ನೋಡಿ, ಈ ಕೀಟವನ್ನು ಅದರ ಬೇರೆ ಬೇರೆ ಹಂತಗಳಲ್ಲಿ ಗುರುತಿಸೋದು ತುಂಬಾ ಮುಖ್ಯ. ಅದರ ಮರಿಗಳಿದೆಯಲ್ಲ, ಅವು ಒಳ್ಳೆ ಕಡು ಕೆಂಪು ಬಣ್ಣದಲ್ಲಿ ಇರ್ತವೆ, ರೆಕ್ಕೆ ಇರಲ್ಲ ಮತ್ತು ಯಾವಾಗ್ಲೂ ಗುಂಪಲ್ಲೇ ಕಾಣಿಸ್ತವೆ. ಅದೇ ದೊಡ್ಡದಾದ ಮೇಲೆ, ಅಂದ್ರೆ ಪ್ರೌಢ ಕೀಟಗಳಿಗೆ ರೆಕ್ಕೆಗಳು ಬಂದು ಅದರ ಮೇಲೆ ಕಪ್ಪು ಚುಕ್ಕೆಗಳಿರ್ತವೆ. ಇವೆರಡನ್ನು ಗುರುತಿಸೋಕೆ ಕಲಿತ್ರೆ ಶುರುವಿನಲ್ಲೇ ಇದನ್ನ ಕಂಟ್ರೋಲ್ ಮಾಡಬಹುದು. ಈ ಕೀಟಗಳ ಒಂದು ವಿಶೇಷ ಗುಣ ಅಂದ್ರೆ ಅವು ಗ್ರೆಗೇರಿಯಸ್. ಅಂದ್ರೆ ಏನಪ್ಪಾ ಅಂದ್ರೆ ಅವು ಯಾವಾಗ್ಲೂ ಗುಂಪಲ್ಲೇ ಇರ್ತವೆ, ಒಂಟಿಯಾಗಿ ಓಡಾಡಲ್ಲ. ಇದ್ರಿಂದ ನಮಗೊಂದು ಅನುಕೂಲ ಇದೆ, ಏನಂದ್ರೆ ಈ ಗುಂಪುಗಳನ್ನು ಪತ್ತೆಹಚ್ಚಿ ಒಟ್ಟಿಗೇನೆ ನಿರ್ವಹಣೆ ಮಾಡೋದು ಸುಲಭ ಆಗತ್ತೆ. ಸರಿ, ಕೀಟ ಯಾವುದು ಅಂತ ಗೊತ್ತಾಯ್ತು. ಈಗ ಅದು ಹತ್ತಿ ಗಿಡಕ್ಕೆ ಮತ್ತೆ ನಮ್ಮ ಬೆಳೆಗೆ ಯಾವ ರೀತಿ ಹಾನಿ ಮಾಡತ್ತೆ ಅಂತ ಸರಿಯಾಗಿ ತಿಳ್ಕೊಳ್ಳೋಣ ಬನ್ನಿ. ಹಾನಿಯಾಗೋದ್ ಹೇಗೆ ಅಂದ್ರೆ, ಅದರ ಮರಿಗಳು ಮತ್ತೆ ದೊಡ್ಡ ಕೀಟಗಳು ಎರಡೂ ಕೂಡ ತಮ್ಮ ಚುಚ್ಚಿ ಹೀರುವ ಬಾಯಿಂದ ಹತ್ತಿ ಕಾಯಿ ಮತ್ತೆ ಬೀಜಗಳನ್ನ ಚುಚ್ಚಿ ಒಳಗಿರೋ ರಸವನ್ನೆಲ್ಲ ಹೀರ್ಬಿಡ್ತವೆ. ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣನೇ ಇದು. ನೋಡಿ, ಈ ತಿಗಣೆ ಮಾಡೋ ಹಾನಿ ಒಂದೆರಡಲ್ಲ. ಇದು ಹತ್ತಿನಾರಿಗೆ ಕಲೆ ಮಾಡೋದು ಅಷ್ಟೇ ಅಲ್ಲ, ಕಾಯಿಯ ಒಳಗಡೆನೆ ಕೊಳೆತು ಹೋಗೋ ಹಾಗೆ ಮಾಡುತ್ತೆ. ಹಸಿರು ಕಾಯಿಗಳ ಒಳಗೆ ಗಂಟುಗಳ ತರ ಏನೋ ಬೆಳೆಯುತ್ತೆ. ಅಷ್ಟೇ ಅಲ್ಲ, ಕಾಯಿಗಳು ಟೈಮಿಗೆ ಮುಂಚೆ ಅರಳೋದು ಅಥವಾ ಪೂರ್ತಿಯಾಗಿ ಅರಳದೇ ಇರೋದು ಹೀಗೆಲ್ಲ ಆಗತ್ತೆ. ಇದೆಲ್ಲ ಸೇರಿ ಹತ್ತಿಯ ಕ್ವಾಲಿಟಿಯನ್ನೇ ಹಾಳ್ಮಾಡ್ಬಿಡುತ್ತೆ. ಇಲ್ಲಿ ನೋಡಿ, ಆ ಕೆಂಪು ಮರಿಗಳ ಗುಂಪು ನೇರವಾಗಿ ಹತ್ತಿಕಾಯಿಯ ಮೇಲೆ ಕೂತು ರಸ ಹೀರುತ್ತಾ ಇದೆ. ಕೀಟ ಯಾವುದು, ಅದು ಮಾಡೋ ಹಾನಿ ಯಾವುದು ಅನ್ನೋದಕ್ಕೆ ಇದಕ್ಕಿಂತ ನೇರವಾದ ಸಾಕ್ಷಿ ಬೇಕಾಗಿಲ್ಲ.
ಕಥೆ ಇಲ್ಲಿಗೆ ಮುಗಿಯಲ್ಲ. ಹಾನಿ ಬರೀ ಹತ್ತಿ ನಾರಿಗೆ ಮಾತ್ರ ಸೀಮಿತವಾಗಿಲ್ಲ ಗೊತ್ತಾ? ಬೀಜಗಳ ಮೇಲೂ ದೊಡ್ಡ ಹೊಡೆತ ಬೀಳುತ್ತೆ. ಬೀಜಗಳೆಲ್ಲ ಮುದುಡಿ ಹೋಗ್ತವೆ, ಸರಿಯಾಗಿ ಬೆಳೆಯೋದಿಲ್ಲ, ಅವುಗಳ ಮೊಳಕೆ ಒಡೆಯೋ ಶಕ್ತಿನೇ ಹೊರಟೋಗುತ್ತೆ. ಅಷ್ಟೇ ಅಲ್ಲ, ಬೀಜದಲ್ಲಿರ್ಬೇಕಾದ ಎಣ್ಣೆಯ ಅಂಶ ಕೂಡ ತುಂಬಾ ಕಮ್ಮಿಯಾಗುತ್ತೆ. ಇದರಿಂದ ಮುಂದಿನ ಬೆಳೆಗೆ ಬೀಜನೂ ಸಿಗಲ್ಲ, ಇಂಡಸ್ಟ್ರಿಯಲ್ಲೂ ಅದಕ್ಕೆ ಬೆಲೆ ಇಲ್ಲಲ್ಲ, ಡಬಲ್ ನಷ್ಟ. ಸರಿ, ಸಮಸ್ಯೆ ಏನು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ. ಈಗ ಪರಿಹಾರದ ಕಡೆಗೆ ಗಮನ ಕೊಡೋಣ. ಈ ಕೀಟದ ಬಾಧೆಯನ್ನ ಹೇಗೆ ಕಂಟ್ರೋಲ್ ಮಾಡೋದು ಅಂತ ಒಂದು ಸ್ಪಷ್ಟವಾದ ಪ್ಲಾನ್ ನೋಡೋಣ ಬನ್ನಿ. ನಾವು ಆಕ್ಷನ್ ತಗೊಳ್ಳೋ ಮುಂಚೆ ಒಂದು ಮುಖ್ಯವಾದ ವಿಚಾರವನ್ನು ತಿಳ್ಕೋಬೇಕು. ಅದೇ ಆರ್ಥಿಕ ನಷ್ಟದ ಮಿತಿ ಅಥವಾ ಇ ಟಿ ಎಲ್. ಅಂದ್ರೆ ಯಾವ ಲೆವೆಲ್ನಲ್ಲಿ ಕೀಟಗಳ ಸಂಖ್ಯೆ ಹೆಚ್ಚಾದ್ರೆ ನಮಗೆ ಆರ್ಥಿಕವಾಗಿ ನಷ್ಟ ಶುರುವಾಗುತ್ತೆ ಅಂತ ಹೇಳೋ ಒಂದು ಅಳತೆ. ಆ ಲೆವೆಲ್ ತಲುಪಿದ ಮೇಲೆ ನಾವು ಕಂಟ್ರೋಲ್ ಮಾಡಕ್ಕೆ ಶುರು ಮಾಡ್ಬೇಕು. ಹಾಗಾದ್ರೆ ಈ ಕೆಂಪು ಹತ್ತಿ ತಿಗಣೆ ವಿಷಯದಲ್ಲಿ ಆ ಇ ಟಿ ಎಲ್ ಎಷ್ಟು? ಒಂದು ಗಿಡಕ್ಕೆ ಸುಮಾರು ಐದರಿಂದ ಹತ್ತು ತಿಗಣೆಗಳು ಕಂಡ್ರೆ ತಕ್ಷಣ ಅಲರ್ಟ್ ಆಗ್ಬೇಕು. ತಡ ಮಾಡದೆ ನಿಯಂತ್ರಣ ಕ್ರಮಗಳನ್ನ ಶುರು ಮಾಡ್ಲೇಬೇಕು. ಮೊದಲನೇ ಹಂತದಲ್ಲಿ ರಾಸಾಯನಿಕ ಬಳಸದೇ ಇರೋ ಕೆಲವು ಸಾವಯವ ವಿಧಾನಗಳನ್ನ ನೋಡೋಣ. ಈ ತಿಗಣೆಗಳು ಗುಂಪಲ್ಲೇ ಇರೋದ್ರಿಂದ ಅವುಗಳನ್ನ ಕೈಯಿಂದನೇ ಆಯ್ದು ಸೋಪ್ ನೀರು ಹಾಕಿರೋ ಬಕೆಟ್ಗೆ ಹಾಕ್ಬಿಡ್ಬೋದು. ಇನ್ನೊಂದು ಟ್ರಿಕ್ ಅಂದ್ರೆ ಒದ್ದೆ ಮಾಡಿದ ಹತ್ತಿ ಬೀಜಗಳನ್ನ ಒಂದ್ ಕಡೆ ರಾಶಿ ಹಾಕಿ ಅವುಗಳನ್ನ ಆಕರ್ಷಿಸಿ ಆಮೇಲೆ ನಾಶ ಮಾಡೋದು. ಇದಲ್ದೆ ಬೇವಿನೆಣ್ಣೆಯನ್ನ ಸಿಂಪಡಿಸಿದ್ರೂ ಒಳ್ಳೆ ರಿಸಲ್ಟ್ ಇದೆ. ಒಂದು ವೇಳೆ ಕೀಟಗಳ ಸಂಖ್ಯೆ ಜಾಸ್ತಿನೇ ಆಗ್ಬಿಟ್ರೆ ಆಗ ರಾಸಾಯನಿಕಗಳ ಮೊರೆ ಹೋಗ್ಬೇಕಾಗ್ಬೋದು. ಇಲ್ಲಿ ಕೆಲವು ಶಿಫಾರಸ್ಸು ಮಾಡಿದ ಕೆಮಿಕಲ್ಸ್ಗಳಿವೆ, ಆದರೆ ಒಂದು ಮುಖ್ಯವಾದ ಟಿಪ್ ನೆನ್ಪಿಟ್ಕೊಳ್ಳಿ. ಯಾವಾಗ್ಲೂ ಸಂಜೆ ಹೊತ್ತು ಸ್ಪ್ರೇ ಮಾಡೋದು ಬೆಸ್ಟ್. ಯಾಕಂದ್ರೆ ಆ ಟೈಮ್ನಲ್ಲೇ ಈ ತಿಗಣೆಗಳು ತುಂಬಾ ಆಕ್ಟಿವ್ ಆಗಿರ್ತವೆ. ಎಲ್ಲ ಕೆಲ್ಸ ನಾವೇ ಮಾಡ್ಬೇಕಂತ ಇಲ್ಲ. ನಿಸರ್ಗದಲ್ಲೇ ನಮಗ ಸಹಾಯ ಮಾಡೋ ಕೆಲವು ಜೀವಿಗಳಿವೆ. ಉದಾಹರಣೆಗೆ ರೆಡ್ you weed ತಿಗಣೆ. ಇದು ನಮ್ಮ ಶತ್ರುವಲ್ಲ, ಮಿತ್ರ. ಯಾಕಂದ್ರೆ ಇದು ಕೆಂಪು ಹತ್ತಿ ತಿಗಣೆಯ ಮರಿಗಳನ್ನ, ದೊಡ್ಡ ಕೀಟಗಳನ್ನ ಎರಡನ್ನೂ ತಿಂದ್ಹಾಕತ್ತೆ. ಸೊ ಇಂಥ ಮಿತ್ರ ಕೀಟಗಳನ್ನ ಉಳಿಸ್ಕೊಳ್ಳೋದು ಕೂಡ ತುಂಬಾ ಮುಖ್ಯ. ಸರಿ, ಈ ಸೀಸನ್ನಲ್ಲಿ ಕಂಟ್ರೋಲ್ ಮಾಡೋದ್ ಹೇಗೆ ಅಂತ ನೋಡಿದ್ವಿ. ಆದ್ರೆ ಮುಂದಿನ ವರ್ಷ ಈ ಸಮಸ್ಯೆ ವಾಪಸ್ ಬರ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಈಗ ದೀರ್ಘಾವಧಿಯ ತಡೆಗಟ್ಟುವಿಕೆ ಬಗ್ಗೆ ಮಾತಾಡೋಣ. ನಮ್ಮ ಮುಖ್ಯ ಗುರಿ ಏನಂದ್ರೆ ಈ ಕೀಟದ ಜೀವನ ಚಕ್ರ ಅಥವಾ ಲೈಫ್ ಸೈಕಲ್ನೇ ಮುರಿದಾಕೋದು ಅಷ್ಟೇ. ಸಮಸ್ಯೆ ಬಂದ ಮೇಲೆ ಪರಿಹಾರ ಹುಡ್ಕೋ ಬದ್ಲು ಸಮಸ್ಯೆ ಬರದ ಹಾಗೆ ತಡೆಯೋದು ಯಾವಾಗ್ಲೂ ಬೆಸ್ಟ್ ಅಲ್ವಾ? ಹಾಗಾದ್ರೆ ಈ ಕೀಟಗಳು ವಾಪಸ್ ಬರದ ಹಾಗೆ ಮಾಡೋಕೆ ನಾಲ್ಕು ಮುಖ್ಯವಾದ ಸ್ಟೆಪ್ಸ್ ಇವೆ. ಒಂದು, ಬೆಳೆ ತೆಗ್ದ ಮೇಲೆ ಆಳವಾಗಿ ಉಳುಮೆ ಮಾಡೋದು. ಎರಡು, ಹತ್ತಿರದಲ್ಲಿರೋ ಬೆಂಡೆ, ದಾಸವಾಳದಂತಹ ಗಿಡಗಳನ್ನ ತೆಗೆದುಹಾಕೋದು. ಮೂರು, ಹತ್ತಿ ಅರಳಿದ ತಕ್ಷಣ ಟೈಮ್ಗೆ ಸರಿಯಾಗಿ ಬಿಡಿಸೋದು. ಕೊನೆಯದಾಗಿ ನಾಲ್ಕನೇದು, ಹೊಲದಲ್ಲಿ ಉಳಿದಿರೋ ಹತ್ತಿ ಕಡ್ಡಿ, ಕಸ ಎಲ್ಲವನ್ನೂ ನಾಶ ಮಾಡಿ ಹೊಲವನ್ನ ಕ್ಲೀನಾಗಿಡೋದು. ಈ ನಾಲ್ಕು ಕೆಲ್ಸಗಳು ಮುಂದಿನ ವರ್ಷದ ಬೆಳೆಯನ್ನ ಕಾಪಾಡ್ತವೆ.
ಹಾಗಾದ್ರೆ ಬೆಳೆ ಕಟಾವು ಮಾಡಿದ್ಮೇಲೆ ನಮ್ಮ ಕೆಲ್ಸ ಮುಗೀತಾ? ಖಂಡಿತ ಇಲ್ಲ. ಕೀಟ ನಿರ್ವಹಣೆ ಅನ್ನೋದು ಒಂದು ನಿರಂತರವಾದ ಯುದ್ಧ. ಈ ಸೀಸನ್ನ ಬೆಳೆ ಕೈಗೆ ಬಂದಿರ್ಬೋದು, ಆದ್ರೆ ಮುಂದಿನ ಸೀಸನ್ಗಾಗಿ ಯುದ್ಧ ಈಗ್ಲೇ ಶುರುವಾಗಿದೆ ಅಂತ ಅರ್ಥ.